ಮನುಷ್ಯನ ಸಹಜವಾದಂತಹ ಪ್ರತಿಭಟನೆ ಅಂತಂದ್ರೆ ಅವನ ಆಕ್ರೋಶ. ಅದನ್ನು ಯಾರ ಮೇಲೆ, ವ್ಯವಸ್ಥೆ ಮೇಲೆ ವ್ಯಕ್ತಪಡಿಸ್ತಾ ಇರುವಂತದ್ದು, ಯಾವುದೇ ವ್ಯಕ್ತಿಗತವಾಗಿ ಅಲ್ಲ. ಇಲ್ಲಿ ಶಾಸಕರು ಅನ್ನುವಂತಹ ಸ್ಥಾನ ಏನಿದೆಯಲ್ಲ, ಆ ಶಾಸಕ ಸ್ಥಾನದ ದುಂಡಾವರ್ತನೆ ಅಂತ ನಾವು ಮಾತಾಡ್ತೀವಿ ಹೊರತು ವ್ಯಕ್ತಿಗತವಾಗಿ ಶ್ರೀನಿವಾಸ್ ಅನ್ನೋದು ಮುಖ್ಯ ಅಲ್ಲ. ಇಲ್ಲಿ ರೈತರು ಜಮೀನು ಕಳ್ಕೊಂಡಿದ್ದಾರೆ. ರೈತರು ಇಲ್ಲಿ ಉದ್ಯೋಗಗಳನ್ನ ಪಡ್ಕೊಳ್ಳುವಂಥದ್ದು ಅಥವಾ ಅದರ ಪರಿಹಾರಗಳನ್ನ ಪಡ್ಕೊಳ್ಳುವಂಥದ್ದು ಅದು ಅವರ ಹಕ್ಕಾಗಿರ್ತದೆ. ಅದರಲ್ಲೂ ಕೂಡ ತನಗೆ ಸಂಬಂಧ ಪಡದೇ ಇರುವಂತಹ ವಿಚಾರಗಳಿಗೆ ಮೂಗು ತೂರಿಸ್ತಾರೆ ಅಂತಂದ್ರೆ ಇದು ಶಾಸಕರ ನಡವಳಿಕೆ ಸರಿಯಾದ ರೀತಿಯಾದಂಥದ್ದಲ್ಲ, ಸರಿಯಾದ ನಡವಳಿಕೆನೂ ಅಲ್ಲ. ಮೊದಲು ನಾನು ಮಾನ್ಯ ಶಾಸಕರಿಗೆ ಹೇಳೋಕೆ ಇಷ್ಟಪಡ್ತೀನಿ ಏನು ಅಂತಂದ್ರೆ, ದಯವಿಟ್ಟು ನೀವು ಶಾಸಕ ಅನ್ನುವ ಪದದ ಅರ್ಥವನ್ನ ತಿಳ್ಕೊಂಡ್ರೆ ಒಳ್ಳೇದು ಅಂತ. ಶಾಸಕ ಅಂತಂದ್ರೆ ವಿಧಾನಸೌಧದಲ್ಲಿ ಈ ರಾಜ್ಯದ ಸಂವಿಧಾನದ ಶಾಸನಗಳನ್ನು ರೂಪಿಸುವಂಥದ್ದು. ನೀವು ಮೊನ್ನೆ ಶಾಸಕರನ್ನ ನೋಡಿರ್ತೀರಿ, ಇಲ್ಲಿ ಮೋರಿ ರೆಡಿ ಆಯ್ತು, ಇಲ್ಲಿ ಗುಂಡಿ ರೆಡಿ ಆಯ್ತು, ಇಲ್ಲಿ ಚರಂಡಿ ರೆಡಿ ಮಾಡಿದ್ವಿ. ಇದೆಲ್ಲ ಶಾಸಕರ ಕೆಲಸ. ಇದನ್ನೆಲ್ಲ ಮಾಡೋದಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್ಗಳು, ZP ಮೆಂಬರ್ಗಳು, ಪುರಸಭೆ ಮೆಂಬರ್ಗಳು, ಈ ರೀತಿಯಾದಂತಹ ಸ್ಥಳೀಯ ಸಂಸ್ಥೆಗಳ ಮೆಂಬರ್ಗಳು ಇರ್ತಾರೆ. ಶಾಸಕ ಸರ್ಕಾರದಿಂದ ತನ್ನ ಕ್ಷೇತ್ರಕ್ಕೆ ಏನೇನೆಲ್ಲ ಕಾಯ್ದೆ ಕಾನೂನುಗಳನ್ನ ಅನ್ವಯಿಸಬಹುದು, ಎಷ್ಟು ದುಡ್ಡು ತರ್ಬೋದು, ಇದನ್ನ ನೋಡುವಂತ ಜವಾಬ್ದಾರಿ. ನಾನು ಈ ಸಂದರ್ಭದಲ್ಲಿ ಕೆಲವರು ಹೇಳ್ತಾರೆ ಇದು ರಾಜಕೀಯ ಅಲ್ಲ, ಇದು ರಾಜಕೀಯೇತರವಾದಂತಹ ಹೋರಾಟ ಅಂತ. ಆದ್ರೆ ರಾಜಕಾರಣವನ್ನೇ ಮಾಡಬೇಕಾಗಿದೆ. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತಂದ್ರೆ, ಈಗ ಶಾಸಕರು ಇಷ್ಟೆಲ್ಲ ತೊಂದರೆ ಮಾಡ್ತಾ ಇರೋದು ಯಾಕೆ ಕಾರಣಕ್ಕೆ? ಅವ್ರ ಕೈನಲ್ಲಿ ರಾಜಕೀಯ ಅಧಿಕಾರ ಇರೋದ್ರಿಂದ. ರಾಜಕೀಯ ಅಧಿಕಾರ ಇರೋದ್ರಿಂದನೇ ಅವರು ದುಂಡಾವರ್ತನೆ ಮಾಡ್ತಾರೆ ಅಂತಂದ್ರೆ, ರಾಜಕಾರಣದಿಂದ ಆ ರಾಜಕೀಯ ಅಧಿಕಾರವನ್ನ ಕಿತ್ತು ರಾಜಕೀಯ ಅಧಿಕಾರ ಇಲ್ಲದೆ ಹೋದ್ರೆ ಹೆಂಗಿರ್ಬೋದು ನೀವು ಅಂತ ತೋರ್ಸ್ಕೊಡುವಂಥದ್ದು ಒಂದು ಹೋರಾಟ ಆಗಬೇಕು. ಅದು ರಾಜಕೀಯ ಬದ್ಧವಾದಂತಹ ಹೋರಾಟವೇ ಆಗಬೇಕು. ನಾನು ಈ ಸಂದರ್ಭದಲ್ಲಿ ಕಳೆದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರನ್ನ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದು ಆಂಜನ್ ಮೂರ್ತಿಯವರಾಗಿರ್ಲಿ, ಕಾಂಗ್ರೆಸ್ಸಿನ ಆಂಜನ್ ಮೂರ್ತಿಯವರು, ಜೆಡಿಎಸ್ನ ಶ್ರೀನಿವಾಸ ಮೂರ್ತಿಯವರಾಗಿರ್ಲಿ, ಬಿಜೆಪಿಯ MV ನಾಗರಾಜ್ರವರಾಗಿರ್ಲಿ, ಅವ್ರು ಯಾವತ್ತೂ ಕೂಡ ತಾಲೂಕಿನ ಜನರಿಗೆ ಎದುರುಕೊಳ್ತಾ ಇದ್ರು, ಜನರ ಅಭಿಪ್ರಾಯಗಳ ಜೊತೆ ಕೆಲಸಕ್ಕೆ ಹೋಗ್ತಾ ಇದ್ರು ಹೊರತು ಈಗಿನ ಶಾಸಕರು ಜನರನ್ನ ಎದುರಿಸೋ ಪ್ರಯತ್ನವನ್ನು ಮಾಡ್ತಾರೆ. ತಾವೆಲ್ಲ ಮಾಧ್ಯಮದವರು ಇದ್ದೀರಿ, ನಿಮ್ಗೆಲ್ಲ ನಾನು ಹೊಸದಾಗಿ ಹೇಳ್ಬೇಕಾಗಿಲ್ಲ, ಆದ್ರೆ ನಿಮಗೆ ಗೊತ್ತಿರೋ ಮಾತ್ರ ನಿಮ್ಗೆ ಜ್ಞಾಪಿಸ್ತಾ ಇದ್ದೀನಿ. ನನ್ನ ಹತ್ರ ಇದೆಲ್ಲ.